I think U P S C, it is more systematic. It is a constitutional body, center ಲೆವೆಲಲ್ಲಿ ಸಣ್ಣ ಕೆಲಸ ಇರ್ಬೋದು, ಬಟ್ ಜನಗಳಿಗೋಸ್ಕರ ಮಾಡ್ತಾ ಇದೀವಿ ಅಂತ ಒಂದು ಸ್ಯಾಟಿಸ್ಫ್ಯಾಕ್ಷನ್, ಪಬ್ಲಿಕ್ ಆಸ್ಪಿರೇಷನ್ಸ್, ಪಬ್ಲಿಕ್ಕೋಸ್ಕರ ಕೆಲಸ ಮಾಡಬೇಕು. ನಮ್ಮ ಎಂಟೈರ್ ಪವರ್ is ಈ ಕಾನೂನಿಂದನೇ ಬರುತ್ತೆ.
ಹ್ಮ್
ಈ ಥರ ಪ್ರೆಷರ್ ಗ್ರೂಪ್ಸ್ ಭಾಳ ಇದೆ ನಮಗೆ.
ಹ್ಮ್
ಯಾಕೆಂದರೆ ಯಾವುದು ಪ್ರೆಷರ್ ಇರಲಿಲ್ಲ ಅಥವಾ ಯಾರೂ ನಮಗೆ ಏನು ಹೇಳ್ತಿಲ್ಲ ಅಂದರೆ ನಮಗೆ ಅಕೌಂಟಬಿಲಿಟಿ ಇಲ್ಲ.
ಈ ಭಾರತದಲ್ಲಿ ಇತ್ತೀಚಿನ ದಿನಗಳಲ್ಲಿ ದೊಡ್ಡ ಡಿಬೇಟ್ ಆಗ್ತಿರೋ ಟಾಪಿಕ್ ಏನು ಅಂದರೆ, ಎಕ್ಸಾಮಿನೇಷನ್ಗಳಲ್ಲಿ, ಗೌರ್ಮೆಂಟ್ ಅಪಾಯಿಂಟ್ಮೆಂಟ್ಸಲ್ಲಿ ಸ್ಕ್ಯಾಮ್ಗಳು ಸಿಕ್ಕಾಪಟ್ಟೆ ಇಶ್ಯೂ ಆಗ್ತಾ ಇದೆ. ಬಟ್ ಒಂದು ಇನ್ಸ್ಟಿಟ್ಯೂಷನ್ ಮತ್ತು ಒಂದು ಸ್ಟ್ರೀಮ್ ಇದರಿಂದ ಔಟ್ಸೈಡ್ ಇದೆ, that is U P S C. ಅಲ್ಲಿ ಇದುವರೆಗೆ ನಾವು ಆ ಥರ ನೋಡಿಲ್ಲ. ಹೇಗೆ ಯು ಪಿ ಎಸ್ ಸಿಯ ಆ ಸಿಸ್ಟಮ್ ಬೇರೆಲ್ಲ ಸಿಸ್ಟಮ್ಗಳಿಗಿಂತ, ಈ ಅಪಾಯಿಂಟ್ಮೆಂಟ್ ಸಿಸ್ಟಮ್ಗಳಿಗಿಂತ ಡಿಫ್ರೆಂಟ್ ಹೇಗೆ? ಅಲ್ಲಿ ಯಾಕೆ ಈ ಥರದ್ದೆಲ್ಲ ಈ ಸ್ಕ್ಯಾಮು ಅಥವಾ ಬೇರೆ ಬೇರೆ ಆರೋಪಗಳು, ಲಂಚ, ಅದೆಲ್ಲ ಅಕ್ಯೂಸೇಷನ್ಸ್ ಬರಲ್ಲ ಯಾಕೆ ಅಲ್ಲಿ?
ಬೇರೆ ಎಕ್ಸಾಮ್ಸ್ ಬಗ್ಗೆ ನಾನು ಕಮೆಂಟ್ ಮಾಡಲ್ಲ, ಬಟ್ ಆದರೆ ಯು ಪಿ ಎಸ್ ಸಿ ಅನ್ನೋದು it is a constitutional body.
ಹ್ಮ್ Hmm
Union Public Service Commission ಅನ್ನೋದು ಕಾನ್ಸ್ಟಿಟ್ಯೂಷನಲ್ಲಿ, ನಮ್ಮ ರಾಜ್ಯಾಂಗದಲ್ಲಿ ಕೂಡ ಇದೆ.
ಹ್ಮ್
ಸೊ ಅದರಲ್ಲಿ ಸಿಸ್ಟಮ್ ಏನಿದೆ, very systematic. U P S C members ಇರ್ಬೋದು, ಬೋರ್ಡ್ ಮೆಂಬರ್ಸ್ ಇರ್ಬೋದು, ಅವ್ರು ಏನು ಸ್ಟಾಫ್ ಇರ್ತಾರೆ, ಏನಿದೆ ಅದು ತುಂಬ ಒಂದು ಇಯರ್ ರೌಂಡ್ ಪ್ರಾಸೆಸ್.
ಹ್ಮ್ ಹ್ಮ್
ಉದಾಹರಣೆಗೆ ನಾನು ಹೇಳಬೇಕಂದ್ರೆ, ಕೋವಿಡ್ ಟೈಮಲ್ಲಿ ಕೂಡ, ಕೋವಿಡ್ ಇಷ್ಟು ಮುಗಿದ ನಂತರ ಕೂಡ U P S C exam ನಿಲ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಎರಡು ವರ್ಷ ಕೂಡ ಯು ಪಿ ಎಕ್ಸಾಮ್ ಆಗಿದೆ, ಟ್ರೈನಿಂಗ್ಸ್ ಆಗಿದೆ, ರಿಕ್ರೂಟ್ಮೆಂಟ್ ಆಗಿದೆ, ಇಂಟರ್ವ್ಯೂ ಆಗಿದೆ, ಎಲ್ಲ ಆಗಿದೆ. ಸೊ ಅದೊಂದು ನನ್ನ ಪ್ರಕಾರ ಬೇರೆ ರಿಕ್ರೂಟ್ಮೆಂಟ್ಗೆ ಅದಕ್ಕೆ ನಾವು ಇದು ಮಾಡಿದರೆ, ಕಂಪೇರ್ ಮಾಡಿದರೆ, I think U P S C, it is more systematic. It is a constitutional body, center ಲೆವೆಲಲ್ಲಿದೆ. It is ಪ್ರಪಂಚ ಎಲ್ಲ ನೋಡ್ತಾ ಇರುವಂಥ ಒಂದು ಇನ್ಸ್ಟಿಟ್ಯೂಷನ್.
hmm
ಸೊ ಭಾಳ ಸಿಸ್ಟಮೆಟಿಕ್ ಆಗಿರುತ್ತದೆ ಅದೆಲ್ಲ. ಎವ್ರಿಥಿಂಗ್ is very, ಒಂದು ನೋಟಿಫಿಕೇಶನ್ ಅವರು ಮುಂಚೆ ರಿಲೀಸ್ ಮಾಡಿಬಿಡ್ತಾರೆ.
ಹ್ಮ್
ಒನ್ ಇಯರ್ಗೆ ಏನೇನು ಎಕ್ಸಾಮ್ಸ್, ಆ ಆ ಡೇಟಿಗೆ ಎಕ್ಸಾಮ್ ಆಗಲೇಬೇಕು.
ಹ್ಮ್ ಹ್ಮ್ ಹ್ಮ್
ಅದು ಆ ಪೋಸ್ಟ್ಪೋನ್ ಆಗುವಂಥ ಸಂದರ್ಭ ಯಾವಾಗಲೂ ಬರಲ್ಲ.
ಹ್ಮ್
ಸೊ ಅಷ್ಟು ಸಿಸ್ಟಮೆಟಿಕ್ ಇರುತ್ತೆ. ಸೊ ಅದೇ ನನ್ನ ಪ್ರಕಾರ ಅದೇ ವ್ಯತ್ಯಾಸ ಇರ್ಬೋದು.
ಅದೊಂದು ಕಾನ್ಸ್ಟಿಟ್ಯೂಷನಲ್ ಬಾಡಿ ಆಗಿರೋದೇ biggest plus point.
Biggest plus point. And ಅದು ಈಗಲ್ಲ, ಆಲ್ಮೋಸ್ಟ್ ಬ್ರಿಟಿಷ್ ಟೈಮ್ಸಿಂದ ಅದು ನಡೀತಾ ಬರ್ತಾ ಇದೆ.
Okay, I C S ಟೈಮಿಂದ.
ಲೆಗೆಸಿ, I C S ಟೈಮಿಂದ ಲೆಗೆಸಿ ಅದು ಕಂಟಿನ್ಯೂ ಆಗ್ತಾ ಇದೆ. ಅದು ವೆರಿ, ಏನಂತಾರೆ, ಅದು ಒಂದು ಮುಂದುವರಿಸಿದ್ರು, ಚೆನ್ನಾಗಿ ಮುಂದುವರಿಸಿದ್ರು ಎಲ್ಲ ಸಿಸ್ಟಮ್ಸ್, ಪ್ರೊಸೀಜರ್ಸ್ ಎಲ್ಲ.
ಹ್ಮ್ ಹ್ಮ್ ಸೊ ಎಲ್ಲರಿಗೂ ಸಮಾನ ಅವಕಾಶ ಇದೆ ಅಲ್ಲಿ.
ನಮ್ಮ ಅವಕಾಶ ಇದೆ.
ಸೊ ಇದೆಲ್ಲ ಪ್ರೊಸೆಸ್ ಆಗಿ ನೀವು ಎಸ್ ಪಿ ಆಗಿ ನಿಮ್ಮ ವೃತ್ತಿ ಜೀವನವನ್ನು ಆರಂಭಿಸಿದ್ರಿ. ನೀವು I I T N I I T ಮದ್ರಾಸ್ನಿಂದ ನೀವು ನಿಮ್ಮ ಎಜುಕೇಷನ್, ಹೈಯರ್ ಎಜುಕೇಷನ್ ಮಾಡಿದ್ರಿ. I I T ಎನ್ಗಳನ್ನು ಈ ಫಾರಿನ್ ಕಂಪನಿಗಳು ಕಾಯ್ತಾ ಇರ್ತಾರೆ ಎತ್ಕೊಂಡು ಹೋಗ್ಲಿಕ್ಕೆ. ನೀವಲ್ಲಿ ಒಂದು ವರ್ಷದಲ್ಲಿ ಎಷ್ಟು ಅರ್ನ್ ಮಾಡ್ಬೋದು, ಅಷ್ಟು ಅರ್ನ್ ಮಾಡೋಕ್ಕೆ ಬಹುಶಃ ಇಲ್ಲಿ ಇಡೀ ಸರ್ವಿಸ್ ಅರ್ನ್ ಮಾಡಬೇಕಾಗಿ ಬರಬಹುದು. ಈಗ ನಾವು ಸುಂದರ್ ಪಿಚಾಯಿ, ಸತ್ಯ ನಡೆಲ್ಲ ಅವ್ರದ್ದೆಲ್ಲ ಸ್ಯಾಲ್ರಿ ನೋಡ್ತಾ ಇರ್ತೀವಲ್ಲ, they're in billion dollars. ಅದನ್ನು ಇಲ್ಲಿ ಎರಡು ಮೂರು ಜನ್ಮ I P S ಆದರೂ ಅರ್ನ್ ಮಾಡೋಕ್ಕಾಗಲ್ಲ.
ಸ್ಟಿಲ್ ಯಾಕೆ ಅದು ಬೇಡ ಇದು ಬೇಕು ಯಾಕೆ?
ನಾನು ಆಲ್ಮೋಸ್ಟ್ ಫೋರ್ ಇಯರ್ಸ್ ಮಾಡಿದೆ ಸಾಫ್ಟ್ವೇರಲ್ಲಿ.
ಹ್ಮ್
ಅದು ಮಧ್ಯದಲ್ಲಿ ಯು ಎಸ್ ಕೂಡ ಹೋಗಿ ಬಂದೆ brief period of time.
ಹ್ಮ್
But ಒಂದೇನೆಂದರೆ always ನನಗೆ ಸಿವಿಲ್ ಸರ್ವೆಂಟ್ ಆಗಬೇಕು ಅಂತ ಒಂದಿದೆ. ನನ್ನ ವೈಯಕ್ತಿಕವಾಗಿ ಹೇಳಬೇಕಂದ್ರೆ ಆ ಸ್ಯಾಟಿಸ್ಫ್ಯಾಕ್ಷನ್ ಏನಿದೆ ನಾವು ಮಾಡ್ತಾ ಇರುವಂಥ ಒಂದು, ಅಟ್ಲೀಸ್ಟ್ ಜನಗಳು ನೆನಪಿಟ್ಕೊತಾರೆ ಅಥವಾ ಜನಗಳಕ್ಕೋಸ್ಕರ ಮಾಡ್ತಾ ಇದ್ದೀವಿ ನಾವು ಕೆಲಸ, ಸಣ್ಣ ಕೆಲಸ ಇರ್ಬೋದು ಬಟ್ ಜನಗಳಕ್ಕೋಸ್ಕರ ಮಾಡ್ತಾ ಇದ್ದೀವಿ ಅಂತ ಒಂದು ಸ್ಯಾಟಿಸ್ಫ್ಯಾಕ್ಷನ್, ಆ ಸ್ಯಾಟಿಸ್ಫ್ಯಾಕ್ಷನು ಬೇರೆ ಯಾವುದು ಇದರಲ್ಲಿ ಸಿಗೋದಿಲ್ಲ. ಸಿವಿಲ್ ಸರ್ವೆಂಟ್ಸ್ ಎಸ್ಪೆಷಲಿ ಆ ಸೈಡ್ ಬರುವವ್ರಿಗೆ ಅಂದರೆ ಸೇವೆ ಮಾಡಬೇಕಂದ್ರೆ ಭಾಳಷ್ಟು ಮಾರ್ಗಗಳಿವೆ, ಭಾಳಷ್ಟು ಜನಗಳು ಸೇವೆ ಮಾಡ್ತಾರೆ. ಸಿವಿಲ್ ಸರ್ವೆಂಟ್ಸ್ ಒಬ್ಬರೇ ಸೇವೆ ಮಾಡಲ್ಲ, ಎಲ್ಲರೂ ಸೇವೆ ಮಾಡ್ತಾರೆ. ಬಟ್ ಇದರಲ್ಲಿ ಆಪರ್ಚುನಿಟಿ ಜಾಸ್ತಿ ಇದೆ. ಆ ಥರ ಜನರಿಗೆ ಸೇವೆ ಮಾಡಿದಂಥ ಆಪರ್ಚುನಿಟಿ ಏನಿದೆ, ಯಾಕೆಂದರೆ ಲೀಗಲ್ ಇದು ನಾವು ಕಾನ್ಸ್ಟಿಟ್ಯೂಷನಲ್ ಮ್ಯಾಂಡೇಟ್ ಇರುವಂಥ ಇದು ಸಿವಿಲ್ ಸರ್ವಿಸಸ್. ಸೊ ನಿಮಗೆ ನಮಗೆ ಒಂದು ಮಾಡಿದರೂ ಕೂಡ ನಮಗೊಂದು ಲೀಗಲ್ ಬ್ಯಾಕಿಂಗ್ ಇರ್ತದೆ. ಇಲ್ಲ ಮಾಡಿದ್ದು ಓಕೆ, ನಾವು ಮಾಡಿದ್ದೀವಿ, ಜನರಿಗೆ ಇದು ಸರಿಯಾಗಿ ಸೇರಿದೆ ಅನ್ನೋ ಒಂದು ಭಾವನೆ ಬರುತ್ತೆ.
ಹ್ಮ್ ಹ್ಮ್
ಆ ಸ್ಯಾಟಿಸ್ಫ್ಯಾಕ್ಷನ್ ತುಂಬ ಚೆನ್ನಾಗಿರ್ತದೆ.
ಒಬ್ಬ ಎಸ್ ಪಿಗೆ ಏನೆಲ್ಲ ಪವರ್ಸ್ ಇರುತ್ತೆ, ಏನೆಲ್ಲ ಜವಾಬ್ದಾರಿ ಇರುತ್ತೆ, ಬ್ರೀಫ್ ಆಗಿ ಹೇಳಬೇಕು ಅಂದರೆ?
ಪವರ್ಸ್ ಅಂದರೆ ನೋಡಿ, ನಮ್ಮ ಎಲ್ಲ ಪವರ್ಸ್ ಏನಿದೆ ಎಸ್ಪೆಷಲಿ ಫಾರ್ Police, ಪೊಲೀಸ್ಗೆ ನಮಗೆ ಇಂಡಿಯನ್ ಪೀನಲ್ ಕೋಡ್ ಇದೆ, ಬೇರೆ ಬೇರೆ ಕಾನೂನುಗಳಿವೆ, ಕ್ರಿಮಿನಲ್ ಪ್ರೊಸೀಜರ್ ಕೋಡ್ ಇದೆ.
ಹ್ಮ್
So criminal procedure code basically procedure ಹೇಳುತ್ತೆ, ಈ ಬೇರೆ ಕಾನೂನುಗಳೆಲ್ಲ ಏನು ಏನು ಶಿಕ್ಷೆ ಕೊಡಬೇಕು ಅಂತ ಇರ್ತದೆ. ಸೊ ನಮ್ಮ ಎಂಟೈರ್ ಪವರ್ is ಈ ಕಾನೂನಿಂದನೇ ಬರುತ್ತೆ.
ಹ್ಮ್
ನಮ್ಗೆ ಅದು ಬಿಟ್ಟರೆ ಏನೂ ಇದಿಲ್ಲ. Police ಮ್ಯಾನ್ಯುವಲ್ಸ್ ಇರ್ತವೆ ನಮಗೆ, ಕರ್ನಾಟಕ Police ಆ್ಯಕ್ಟ್ ಇರ್ತದೆ, ಬೇರೆ ಬೇರೆ ಕಾನೂನುಗಳಿರ್ತವೆ.
ಹ್ಮ್
ಇದರಿಂದನೇ ನಮಗೆ ಪವರ್ ಬರ್ತದೆ. ಅಂದರೆ ನಮ್ಮ power is limited by these things. ನಮಗೆ ಆ ಆ್ಯಂಬಿಟಲ್ಲೇ ನಾವು ಕೆಲಸ ಮಾಡಬೇಕು. ಅದರಲ್ಲಿ ತುಂಬ ಪವರ್ ಇದೆ. ಅಂದರೆ ಒಂದು ಎಸ್ ಪಿ ತಗೊಂಡು ಡಿಸಿಷನ್ಸು ಈ ಆ್ಯಕ್ಟ್ ಆ್ಯಕ್ಟ್ ಅಲ್ಲ ಕಾನೂನುಗಳ ಪ್ರಕಾರ ಜಾಸ್ತಿ ಭಾಳಷ್ಟು ಪವರ್ಸ್ ಇವೆ. ಬಟ್ ಅಗೇನ್ ರಿವರ್ಸ್ ಹೇಳಬೇಕು ಅಂದರೆ ಎಷ್ಟು ಪವರ್ಸ್ ಇದ್ದರೂ ಕೂಡ ಕಾನೂನು ಚೌಕಟ್ಟು ಒಳಗಡೆನೆ ನಾವು ನಮಗೆ ಮಾಡುತ್ತೆ.
ಹ್ಮ್
ಸೊ ರೆಸ್ಪಾನ್ಸಿಬಿಲಿಟೀಸ್ ಬಗ್ಗೆ ಹೇಳಿದರೆ ಅಗೇನ್ Police ಮ್ಯಾನ್ಯುಯಲ್ಸ್ ಇದೆ ನಮಗೆ. ಸೊ ಒಬ್ಬ ಎಸ್ ಪಿ ಆಗಿ ನಾವು ಏನೇನು ಕೆಲಸಗಳು ಮಾಡಬೇಕು, ನಮ್ಮ ಕ್ರೈಮ್ ಹೇಗೆ ನೋಡಬೇಕು, ಲ್ಯಾಂಡ್ ಆರ್ಡರ್ ಬಂದರೆ ಹೇಗೆ ಮಾಡಬೇಕು, ಅಥವಾ ಟ್ರಾಫಿಕ್ ಸಮಸ್ಯೆಗಳಿದ್ದರೆ ಏನು ಮಾಡಬೇಕು, ಅಥವಾ ಬೇರೆ ವಿಲೇಜ್ ಬೀಟ್ಸಲ್ಲಿ ಏನು ಮಾಡಬೇಕು. ಸೊ ಇದರಲ್ಲಿ ಎಲ್ಲ ಒಂದು ಪ್ರೊಸೀಜರ್, ಎಸ್ಟಾಬ್ಲಿಷ್ಡ್ ಪ್ರೊಸೀಜರ್ಸ್ ಇವೆ. ಸೊ ಅದರಿಂದ ನಮ್ಗೆ ರೆಸ್ಪಾನ್ಸಿಬಲ್ ಜವಾಬ್ದಾರಿ ಅಂತೂ ಭಾಳ ಇದೆ, ಎಂಡಿಲ್ಲ, ಅಂತ್ಯ ಇಲ್ಲ ಅದಕ್ಕೆ. ಎಷ್ಟೋ ಕೆಲಸಗಳು ಮಾಡ್ಬೋದು. ಬಟ್ ಕೋರ್ ಆಗಿ ನಮಗೆ ಕೆಲವು ನಾಲ್ಕು ಹೇಳಬೇಕಂದ್ರೆ law and order, crime, traffic ಮತ್ತು ವಿಲೇಜ್ ಬೀಟ್ಸ್ ಬೀಟಿಂಗ್, ಈ ಕೆಲಸಗಳಿರ್ತವೆ.
ಎಸ್ ಪಿ ಆಗಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಅಥವಾ ಒಬ್ಬ ಯಾವುದಾದ್ರೂ ಒಂದು ಹುದ್ದೆಯಲ್ಲಿ I P S ಆಗಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಯಾವುದಾದ್ರೂ ಪ್ರೆಷರ್ ಫೀಲ್ ಆಗುತ್ತಾ? ಆ ರೀತಿದು ಇನ್ನೂ ನಮ್ಮ ದೇಶದಲ್ಲಿ ನಡೆಯುತ್ತಾ?
ಪಾಲಿಟಿಷಿಯನ್ಸ್ಗಳ ಕಡೆಯಿಂದ ಅಥವಾ ಪ್ರಭಾವಿಗಳ ಕಡೆಯಿಂದ ಇದು ನೋಡಿ ಇದಾಗಬೇಕ್ರಿ ಅಂತ ಹೇಳೋದು ಈ ಥರದ್ದು ಇರುತ್ತಾ?
ಅದು ಕಾಮನ್. ಯಾಕೆಂದರೆ ಪ್ರಭಾ ಪ್ರಜಾಪ್ರಭುತ್ವದಲ್ಲಿ ಪೊಲಿಟಿಷಿಯನ್ಸ್ ಆರ್ ಟ್ರೂ ರಿಪ್ರೆಸೆಂಟೇಟಿವ್ಸ್.
ಹ್ಮ್
ಯಾಕೆಂದರೆ ಅವರು ಚುನಾವಣೆ ಗೆದ್ದು ಅವರು ಇದರಲ್ಲಿ ಇರ್ತಾರೆ, ಎಮ್ ಎಲ್ ಎ ಆಗ್ತಾರೆ, ಮಿನಿಸ್ಟರ್ ಆಗ್ತಾರೆ, ಪ್ರತಿ ಪ್ರತಿನಿಧಿಗಳು.
ಹ್ಮ್ ಜನರ ಪ್ರತಿನಿಧಿಗಳಾಗಿರ್ತಾರೆ.
ಅಂದರೆ ಅವರು ಹೇಳಿದ್ದು ಜನರು ಜನರು ಹೇಳಿದಂತೆ ಸಮಾನ.
ಹ್ಮ್ ಹ್ಮ್ ಹ್ಮ್
ಅದು ಜನರದ್ದೇನು ಭಾವನೆ ಇದೆ ಅವರ ಥ್ರೂ ನಮಗೆ ಹೇಳಿರ್ತಾರೆ.
ಹ್ಮ್
ಸೊ ಈ ಥರ ಪ್ರೆಷರ್ ಗ್ರೂಪ್ಸ್ ಭಾಳ ಇದೆ ನಮಗೆ.
ಹ್ಮ್
ಸಂಘ ಸಂಸ್ಥೆಗಳಿವೆ, ಆರ್ಗನೈಸೇಷನ್, ಬೇರೆ ಬೇರೆ ಆರ್ಗನೈಸೇಷನ್, ರಕ್ಷಣಾ ವೇದಿಕೆಗಳಿವೆ, ಬೇರೆ ಬೇರೆ ಎಲ್ಲ ಇದೆ.
ಹ್ಮ್ ಹ್ಮ್
ಈ ಒಂದು ಪ್ರಜಾಸ್ವಾಮ್ಯದಲ್ಲಿ ಎಲ್ಲರೂ ಹೇಳ್ಬೋದು ಯಾರಿಗಾದ್ರೂ.
ಹ್ಮ್
ಸೊ ಈ ಪ್ರೆಷರ್ ಗ್ರೂಪ್ಸಲ್ಲಿ because ಅವ್ರಿಗೆ ಆ ಹಕ್ಕಿದೆ, ಅವರಿಗೆ ಯಾರು ಬಂದರೂ ಒಂದು ಎಸ್ ಪಿ ಹತ್ರ ಹೋಗಿ ಅಥವಾ ಒಂದು Police ಹತ್ರ ಹೋಗಿ ಇದು ಯಾಕೆ ಮಾಡ್ತಾ ಇಲ್ಲ, ಇದು ಕಾನ್ ಈ ಇದೆ.
ಹ್ಮ್ ಹ್ಮ್
ಬಟ್ ಆ ಡೆಸಿಷನ್ ತಗೊಂಡುದು ನಾವು ಕಾನೂನು ಚೌಕಟ್ಟಲ್ಲೇ ತಗೋಬೇಕು.
ಅದು ಕಾನ್ಸ್ಟಿಟ್ಯೂಷನಲ್ ಅಲ್ಲ ಅಂತ ನೋಡ್ಕೊಂಡು ತಗೋಬೇಕಾಗತ್ತೆ.
ಹಾ, ಕಾನೂನು ಕಾನೂನು ಚೌಕಟ್ಟಲ್ಲಿ ಇದೆಯಾ ಇಲ್ವಾ ಅಂತ ಇದು ಇಲ್ಲ ಅಂದರೆ ಇಲ್ಲ ಸರ್ ಅಂತ ಹೇಳೋದು ಒಳ್ಳೆಯದು.
ಹ್ಮ್ ಹ್ಮ್
ಇದೆ ಅಂದರೆ ಇಲ್ಲ ಇದೆ ಸರ್, ನೀವು ಹೇಳಿದ್ದು ಕರೆಕ್ಟು, ನಾವು ಅದನ್ನು ನೋಡ್ಕೊಂಡು ವೆರಿಫೈ ಮಾಡ್ಕೊಂಡು ಮಾಡ್ತೀವಿ ಅನ್ನೋದು. ಸೊ ಪ್ರೆಷರ್ ಆ್ಯಕ್ಚುಲಿ ಈ ಪ್ರೆಷರ್ ಅನ್ನೋದು ಭಾಳಷ್ಟು ಸಲ ನೆಗೆಟಿವ್ ಇದರಲ್ಲಿ ನೋಡ್ತಾ ಇರ್ತಾರೆ, ಭಾಳಷ್ಟು ಪ್ರೆಷರ್ ಇರ್ತದೆ, ಭಾಳಷ್ಟು ಒತ್ತಡ.
ಹ್ಮ್ ಹ್ಮ್ ಫಿಲ್ಮಲ್ಲೆಲ್ಲ ತೋರಿಸ್ತಾರಲ್ಲ.
ಹಾಂ, ಬಟ್ ಆ್ಯಕ್ಚುಲಿ ಅದು ಪಾಸಿಟಿವ್.
ಹ್ಮ್
ಯಾಕೆಂದರೆ ಯಾವುದು ಪ್ರೆಷರ್ ಇರಲಿಲ್ಲ ಅಥವಾ ಯಾರೂ ನಮಗೆ ಏನು ಹೇಳ್ತಿಲ್ಲ ಅಂದರೆ ನಮಗೆ ಅಕೌಂಟಬಿಲಿಟಿ ಇಲ್ಲ.
ಹ್ಮ್ ಹ್ಮ್
ನಮಗೂ ಯಾರು ನಮ್ಗೆ ಹೇಗೆ ಗೊತ್ತಾಗುತ್ತೆ ನಾವು ಮಾಡ್ತಾ ಇರೋದು ಸರಿ ಇದೆಯಾ ಇಲ್ಲ ಅನ್ನೋದು? ಯಾರೊಬ್ಬರು ಪಾಯಿಂಟ್ ಔಟ್ ಮಾಡಬೇಕು. ಅದು ಪತ್ರಕರ್ತರು ಇರ್ಬೋದು, ಮೀಡಿಯಾ ಇರ್ಬೋದು, ಬೇರೆ ಸಂಘ ಸಂಸ್ಥೆಗಳಿರ್ಬೋದು, ರಾಜಕೀಯದವರು ಇರ್ಬೋದು, ಯಾರೋ ಒಬ್ಬರು ಹೇಳ್ತಾ ಇರಬೇಕು ನಮಗೆ, ನೀವು ಸರಿ ಮಾಡ್ತಾ ಇದ್ದಾರೆ, ನೀವು ಸರಿ ಮಾಡ್ತಾ ಇಲ್ಲ.
ಹ್ಮ್ ಹ್ಮ್
ಸೊ ಅದು ಪ್ರಕಾರ ನಾವು ಕೆಲಸ ಮಾಡಿದ್ರೆ ನಮ್ಮ ನಮ್ಮ ಕರೆಕ್ಟ್ ಡೈರೆಕ್ಷನಲ್ಲಿ ಹೋಗ್ತಾ ಇದೀವ ಇಲ್ಲ ಅನ್ನೋದು ಗೊತ್ತಾಗುತ್ತೆ. ಸೊ ಫೈನಲ್ ಆಗಿ ನಾವು ಪಬ್ಲಿಕ್ ಆಸ್ಪಿರೇಷನ್ಸ್, ಪಬ್ಲಿಕ್ಕೋಸ್ಕರ ಕೆಲಸ ಮಾಡಬೇಕು.
ಹ್ಮ್
ಪ್ರಜರ ಇದೇನು ಮನೋಭಾವ ಏನಿದೆ ಅವ್ರಿಗೋಸ್ಕರ ನಾವು ಕೆಲಸ ಮಾಡ ಅದಕ್ಕೋಸ್ಕರ ನಾವು ಕೆಲಸ ಮಾಡಬೇಕು. ಸೊ ಅದು ನಾವು ಮಾಡ್ತಾ ಇದೀವ ಇಲ್ವಾ ಅಂತ ಬೆಸ್ಟ್ ಚೆಕ್ ಇವೆಲ್ಲ ಪ್ರೆಷರ್. ಸೊ ಪ್ರೆಷರ್ ಅನ್ನೋದು ಆ್ಯಕ್ಚುಲಿ ನೆಗೆಟಿವ್ಗಿಂತ actually it is positive. Pressure ಇದ್ದರೆ ಒಳ್ಳೆಯದು ನಮಗೆ, ನಮ್ಗೆ ಗೊತ್ತಾಗತ್ತೆ ಕೆಲಸ ಏನು ಮಾಡ್ತೀವಿ. ಟ್ರಾಫಿಕ್ ಆಕ್ಸಿಡೆಂಟ್ಸು ನಮಗೆ ಲ್ಯಾಕ್ ಆಫ್ ಗಾಡಿ ಕೆಟ್ಟೋಗಿದ್ರೆ ಅದು ಇಮಿಡಿಯೇಟ್ ಯಾರಿಗೊಬ್ರಿಗೆ ಹೇಳಬೇಕು. ಹಾಗೆ ಅದನ್ನು ಇಟ್ಟಿದ್ರೆ ಭಾಳಷ್ಟು ಭೀಕರವಾದಂಥ ಒಂದು ಅಪಘಾತಗಳಾಗತ್ತೆ. ಅದು ಹುಡುಗರಿಗೆ ಆ ಲೆವೆಲಲ್ಲೇ ನಾವು ಒಂದು ಸಲ ಅಲ್ಲ ಹತ್ತು ಸಲ ಹೇಳ್ಕೊಡ್ಬೇಕು, ಅವ್ರಿಗೆ ಅರ್ಥ ಆಗೋವರೆಗೆ ನಾವು ಹೇಳ್ತಾ ಇರಬೇಕು. ಎನ್ಫೋರ್ಸ್ಮೆಂಟು ಮಾಡಬೇಕು. ಯಾಕಂದರೆ ಶಿಕ್ಷೆ ಮಾಡಲಿಲ್ಲ ಅಂದರೆ ಜನರು ಉಪಯೋಗ ಇಲ್ಲ. ಎಷ್ಟು ನಾವು ಅವೇರ್ನೆಸ್ ಮಾಡಿದ್ರು ನಾವು ಅದ್ಭುತಗಳಿಗೋಸ್ಕರ ನೋಡ್ತಾ ಇರ್ತೀವಿ, ಅದನ್ನು ಕಿಕ್ ಅಂತಾರೆ, ಕಿಕ್ಗೋಸ್ಕರ ನೋಡ್ತಾ ಇರ್ತಾರೆ.
ಹ್ಮ್ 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 ಕಿಕ್, ಹಾ
ಲೈಫೇ ಅದ್ಭುತ, ಲೈಫಲ್ಲಿ ಮತ್ತೆ ಅದ್ಭುತ ಅಲ್ಲ, ಲೈಫೇ actually it is good, it is worth living ಅಂತಾರೆ.
ಹ್ಮ್ ಹ್ಮ್
Life itself is a miracle. ನೀವು ನಮ್ಮ ಬ್ರೌಸರಲ್ಲಿ ಪಾಸ್ವರ್ಡ್ಸ್, ಸೇವ್ಡ್ ಪಾಸ್ವರ್ಡ್ಸ್ ಅಂತ ಇರ್ತವೆ, ಅದರಿಂದ ಪಾಸ್ವರ್ಡ್ಸ್ ತಗೊಳ್ತಾ ಇದ್ರು.
ಹಾ ಹಾ.
ದುಡ್ಡು ವಾಪಸ್ ಯಾವಾಗ ಕೇಳ್ತಾರೋ ಅದು ಫ್ರಾಡ್ ಅಂತ ಅರ್ಥ ಮಾಡ್ಕೋಬೇಕು.